ತಿಳದನ ಅವರು ಬಹಳ ತಕ ಕೊಂಡ್ರು ಕೂಡಂಗಿಲ್ಲ ಅದು ಹಂಗಾ ತಿರ್ಗಾಡ್ಬೇಕು ಅದ ಯಾಡಬೇಕು ರೀ ಅಲೆ ಬಹಳ ತಕ ಕೊಂಡ್ರು ಕೂಡಾ ಬಹಳ ತಕ ಒಂದ ಜಾಗದ ನಿಂದ್ರು ಕೂಡಂಗಿಲ್ಲ ಏನಾಗ್ತದೋಪಾ ಹಂಗ ತಿರಿ ಹಂಗ ಹೋಗುದು ಬರೋ ಮಾಡ್ಬೇಕಾಕತಿ ಯಾಕ್ರಿ ಯಾಕಂದ್ರೆ ಮುಕಳಾಗಿ ಮೂಲಾಡಿ ಆಗಿತಿ ಅವರಿಗೆ ಒಂದ ಜಾಗದ ಕೂತ್ರ ಹಂಗ ಹೇಳ್ತ ತಿರಿ ಹೇಳ್ತಾರೆ ಹೇಳ್ತಾನೆ ಮೊದಲ ಮಂದಿಗೆ ಆಡುದು ಬಿಡು ಬಿಡು ಪರಮಾತ್ಮ ಸುಗಬೇಕಾದ್ರೆ ಸುಮ್ಮನ ಇಲ್ಲ ಮಾತಾ ಹಾ ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತ ನಮ್ಮ ಮಹಿಂದ್ರಿ ಗ್ರಾಮದ ನಮ್ಮ ಪರಮೇಶ್ವರ ಕಕ್ಕ ಒಂದು ಒಂದ್ ಮಾತು ಹೇಳಿದ್ರಿ ಅವ್ ಒಂಬತ್ ಮುಕ್ತ ಮಾಡ್ಯಾನ ತಂಗಿ ಪಿಟಿಯಲ್ದಾಗ ನಮಗೇನೋ ಗೊತ್ತಾಗಿಲ್ಲ ನೀವ್ ಒಂಬತ್ ಮುಕ್ತ ಮಾಡ್ಬೇಕು ಹೇಳಿದ್ರ ಅವ್ರೇಳ್ತಾರ ಹೆಂಗ್ರಿ ಒಂಬತ್ ಮುಕ್ತ ಮೊದಲ ಮೂರ ಇವು ಮೂರ್ ಸಲ ಅದು ದಿತ್ತ ಕಿಡಕಿಡತ ಇವ್ ಮೂರ್ ಸಲ ಕಿಟಕಿಡ್ತಾ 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 ಧಿಂತಾ ಕ ಧಿಂತ ಅವ ಮೂರ ಇವ್ ಮೂರ ಆರ ಮ್ಯಾಗ ಮೂರು ಒಂಬತ್ತ ಸಖಿ ಏನು ಹೇಳ್ಯಾರಪ್ಪ ಮಾನು ಮಲ್ಲೇಶ ನೆನಿಯೇ ನೆನೆಯ ಶ್ರೀಶೈಲದ ಮಲ್ಲಿಕಾರ್ಜುನ ನೆನೆಯೇ ಎಷ್ಟೋ ಮಂದಿ ನೆನದಾರು ನೀನು ನೆನಿ ನಮ್ಮ ಗಂಡ ನೆನೆಯ ದೊಡ್ಡದ ಮಲ್ಲಿನಾಥ್ ದೊಡ್ಡವೇತಾನಿ ಮಲ್ಲಿನಾಥ ಹೆಂಗ ದೊಡ್ಡವಾಗತ್ತ ಈಗ ದೇಶದ ದೇಶನ ಭಕ್ತರೆಲ್ಲ ಎಲ್ಲಿ ಹೋಗ್ತಾರು ಎಲ್ಲಿ ಶ್ರೀಶೈಲ ಹೋಗ್ತಾರ ಹೋಗ್ತಾರ ಹ എല്ലാ മല്ലിനാഥ് ഹാ ഹാ മൊത നാതാള് ഗംഗീഗ മൊത നന്ന ടിക്കുക് ആയി ഹഡ് ബാങ് നോടി മല്ലയ്യ മൊദി കല്ലയ്യ ನೀ ಹಿಂದಾಗಡೆ ಮೊದಲನ್ನ ಬಾದ್ಮಿ ನೀ ಹಂಗ ನಾವ್ ಆಗೇ ಆಗೇ ನೀವು ಗಂಡ ಹಾಡೋರ್ ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಇಡ್ಕೊಂಡ್ ಬೆನ್ ಹತ್ತದ ಅಟ್ಟ ಬಾಜಾರ್ ಏನಾಯ್ತು ನೋಡಂಗಿಲ್ಲ ಬಾ ಹೇಳತ್ತೇನ್ರಿ ಅದಿ ಶುನಿ ಈ ಕಡೆ ಶೂನ್ಯ ಆಕಡೆ ಸುನಿ ಶೂನ್ಯಾಗ ಹುಟ್ಟ್ಯಾರ ನಮ್ಮ ದೇವ್ರೇನ ಶುನಿ ಶುನಿ ಒಳಗ ದೇವ್ರ ಅಂದಿ ಆ ಸುನ್ಯನ ಹೆಣ್ಣ ಐತಿ ನೀ ಬರೋದು ಮಾತು ನಾನು ಸನ್ಯನ ನಾನು ಬಿಟ್ರ ಕಡ್ಯಾಕ ಜಾಗನ ಇಲ್ಲಿಪ ಅದಕ್ಕೆ ಏನ್ ಹೇಳ್ತಾರಂದ್ರ ಪರಮಾತ್ಮ ಜಗದಾಗ ದೊಡ್ಡಮ್ಮ ಮತ್ತ್ ಪ್ರಶ್ನೆ ಒಂದ್ ಎರಡು ಕೇಳ್ಯಾರ ನಿಮ್ಮ ದೇವರುಗಳ ಶ್ರೇಷ್ಠ ಇದ್ದು ಅಂದ್ರೆ ಲಕ್ಷ್ಮಿ ತುರ್ವಾ ಯಾಕೆ ಆಕೆ ಚಕ್ ಬಂದಳೆ ಸರಸ್ವತಿ ಮೂಗ್ ಹೋಗೈತಿ ಅದ್ ಹೆಂಗ ಚಾಜಕ್ ಬರೀತ್ ಇದನ್ನೆಲ್ಲಾ ಕೇಳಿ ಕೇಳಕ್ ಶಾನೆ ಕೇಳಕ್ ಶಾನೆ ಹೇಳಕ್ ಯಾನಿ ಈಗ ಎಲ್ಲಾ ಬಿಟ್ಟನ್ರಿ ಒಳಗ ಪಗಾರ್ತೀ ಹೆಂಗ ಇವಂಗ ಐದ ನೂರ್ ಇದ್ದಾಗ ನನಗ ಅಡಿಸೇ ಇರತೀ ಪಗಾರ ನಿಮ್ಮ ನಿಮ್ಮ ಇದೇನೋ ಒಂದು ಪುರಾಣದೊಳಗಿಂದ ಅಲ್ಲ ಒಂದು ಏನು ಶಾಸ್ತ್ರಕ್ಕಿಲ್ಲ ಇಪ್ಪತ್ತೆಂಟು ದಿವ್ಯ ಉಪನಸದೊಳಗಿಂದ ಏನೂನೂ ಅಲ್ಲಿ ಅದ ಇಲ್ಲ ಲೌಕಿಕ ಕವಜಿ ಅವಾರ ಎದ್ರವಾರ ಕೌಜಿಯ ಅವಾರ ಇದು ಬಹಿರಂಗದ ಅನಸ್ತ ಸುದ್ದಿ ಅದ ಹೇಳನ ನೋಡು ನಿನಗೆ ಐದು ನೂರು ಪಗಾರ ಇದ್ದಾಗ ನನಗೆ ಅಡಿಸಿ ಅಡಿಸಿ ನಿನಗೆ ಐವತ್ತು ಇದ್ದಾಗ ನನಗೆ ಇಪ್ಪತ್ತೈದು ನಾನು ನಿನಗೆ ಇಪ್ಪತ್ತೈದು ಇದ್ದಾಗ ನನಗೆ ಸಾಡಿ ಬಾರ ಸಾಡಿ ಬಾರ ಹೆಣ್ಣು ಕಮ್ಮಿ ಇದೀನಿ ಪಗಾರ್ನ್ಯಾಗ ಅಂದಿ ಇಲ್ಲ ರೀ ಇದು ಜನರಲ್ knowledge ಅಂತ ಹೇಳ್ತಾನಪ್ಪ ಅಂದ್ರೆ ಏ ಹೇಳತಾನ ಸುಮ್ಮ ಅವನ ಒಂದು ಜನರಲ್ knowledge ಮಾತಾಡೋನು ಹೆಂಗಾ ನನಗೆ ಇವ ಫುಲ್ પગಾರಕ್ಕೆ ನೀನೊಂದು ಹಾಫ್ પગಾರಕ್ಕೆ ಹ ಅರ್ಧ ನಾ ಅರ್ಧ ತಗೋ ಇವ್ ಫುಲ್ ಇದ್ದ ನೀ ಫುಲ್ પગಾರದವನ ಹಾಫ್ પગಾರದಕ್ಕೆ ಹ ಮತ್ತೆ ಈಗ ಸದ್ದಕ್ಕೆ ಹ ನನಗೆ ಫುಲ್ ಫ್ರೀ ಆಗಕ್ಕೆ ನಿನಗೊಂದು ಹಾಪ್ ಫ್ರೀ ಆಗಬೇಕಾಗಿತ್ತು ಏ ಯುಗ ಫುಲ್ ತೋತಾರ ನಿನಗೆ ಯಾಕ ಆಗಿನ ಅವ್ಗೆ ದೊಡ್ಡ ಮೇಲೆ ನಿನಗ ಯಾಕಾಗಿಲ್ಲ ಇದ್ರ ದಗದು ಬೇರೆ ಐತಿ ಲೌಕಿಕ ಬಸವಣ್ಣ ಇದು ಲೌಕಿಕನ್ ಯಾವಾರ ಹಿಂದಾಗಡೆ ಹುಟ್ಟಿದ ನಿನಗ ನಿರಾಕಾರ ಯಾವಾರ ಹೇಳಿ ಕೇಳ ಅದಕ್ಕೆ ಏನ್ ಹೇಳ್ತಾರಿ ಕೈವ ಏನ್ ಹೇಳ್ತಾರೆ ಜಗತ್ಯ ಕಾಣಸಿದೆ ಜಗದಂಬೆ ಮಾಂತ್ರದಿಂದ ಮಾಂತ್ಸದಿಂದ ಮಾಡಿ ಎಟ್ಟೆ ಬಿಂಬಾ ಏನಿನ್ನ ಬಿಟ್ಟ ನಾ ಹುಡುಕಿ ನೋಡಿದ ಎಲ್ಲ ಮಾತ್ವ ಜಗತ್ಯದೊಳಗ ಎಲ್ಲ ಏನೇನು ಬಿಟ್ಟ ನಾ ಹುಡುಕಿ ನೋಡಿದಾರ ಎಲ್ಲ ಮಾಡ್ತವಬ್ಬಾ ಜಗತ್ಯದೊಳಗೆ ಎಲ್ಲ ಮಾಡ್ತಾವಾ ಅನಕ ನೀ ತಿರ್ಗ್ಯಾಡನ್ಲಿ ನಿನ್ಗೊಂದು ಮಾತು ಹೇಳತ್ತಿದ್ದವು ನೀ ಚಾ ಕುಡಿಯಾಗ ಬಸಪ್ಪ ಅಣ್ಣ ಏನಂತ ಹೇಳಿ ಇದಕ್ಕೆ ಕೂತ ಹಾಡ ಕೇಳೋದ ಖಬ್ರ ಇಲ್ಲ ನೋಡ್ತೀವಿ ನೋಡಿ ಉತ್ತಮಾಪ ತಾರಿ ತುಮವು ಉತ್ತಮ ಉತ್ತಮ ಆಗಿ ಉಳಿಯ ಇಲ್ಲಿಲ್ಲ ಅದು ಬ್ಯಾರೆ ಐತಲ್ಲ ಒಳಗೆ ಗೌತಮ್ ಆಗಲಕ್ಕ ಹೋಗಬೇಡ ಇಂದ್ರ ಪರಿಸ್ಥಿತಿ ಗೊತ್ತಿಲ್ಲದನ ಅವರು ಭಾಳ ತಕ ಕುಂಡ್ರು ಬಿಡಂಗಿಲ್ಲ ಅದ ಹಂಗೆ ತಿರ್ಗಾಡ್ಬೇಕು ಅದ ಭಾಳ ತಕ ಕುಂಡ್ರು ಬಿಡಲ್ಲ ಭಾಳ ತಕ ಒಂದ ಜಾಗದ ನಿಂದ್ರು ಬಿಡಂಗಿಲ್ಲ ಏನಾಗ್ತದ ಉಪ ತಿರ್ಗಾಡುದು ಹಂಗ ಹೋಗುದು ಬರುದು ಮಾಡ್ಬೇಕಾಕತಿ ಏತ್ರಿ ಯಾಕಂದ್ರ ಮುಕ್ಳ್ಯಾಗ ಮೂಲಾಡ ಆಗೈತಿ ಅವ್ರಿಗೆ ಹಂಗ ಹೇಳ್ತ ತಿರ್ಗಾಡ್ತಾನ ಹೇಳತ್ತೇನ್ರಿ ಹೇಳ್ತಾನೆ ಮೊದಲ ಮಂದಿಗೆ ನಿಂತ ಆಡುದ್ ಬಿಡು ಬಿಡು ಪರಮಾತ್ಮ ಅನ್ಸಗಬೇಕಾದ್ರ ಸುಮ್ನ ಇಲ್ಲ ಮಾತ ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡಿತಾನಲ್ಲ ಜಗದಾಗ ಅವನೇ ಪರಮಾತ್ಮ ಅವನೇ ಪರಮಾತ್ಮ ಕಲ್ಲ ದೇವರ ಮೂಳ ದೇವರ ಮಣ್ಣ ದೇವರ ಆ ದೇವ್ರ ಈ ದೇವ್ರ ಹೋದ್ರೆ ಇಲ್ಲ ನಮ್ ಕೈಲ ಜನ್ಮ ಕೊಟ್ಟಿರುವಂತ ತಾಯಿನ ಜಗತ್ತಿನೊಳಗ ದೇವರ ಅಕ್ಕನ ಬಿಟ್ಟರೆ ಅನ್ಯ ದೇವರ ಇಲ್ಲ ಇಲ್ಲ ಜಗತ್ತ ಹೆಂಗನೋ ಅಂತ ತೋರಿಸಿದನ ತಾಯಿ ತಾಯಿ ಮಾ ಹೆತ್ತ ತಾಯಿಗೆ ತಂಗ್ ರೊಟ್ಟಿ ಕೊಟ್ಟ ಕಿಸ್ ಮನೆಯ ಕುಣಿಸೋದು ಗಾ ಮಾಡಿ ಹೊಳಿಗೆ ಹೋದ ದೇವರು ಗುಡಿಯ ಬಾಣ ಕೊಟ್ರ ಕಲ್ಲಿನ ದೇವ್ರ ಅಲ್ಲ ಜನ್ಮ ಕೊಟ್ಟಿರೋ ತಾಯಿ ಹೊಟ್ಟೆ ತುಂಬಾ ಮೂರ್ತು ತನ್ನ ಯಾವ ನೀಡಿ ಸಾಕಿ ಸಲತಾನ ಜಗದಾಗ ಅವ ತಾಯಿ ಮಗಿಕ್ಕಂದ್ರ ಇವ್ ಮದ್ರ ಯಾವ ನಾಯಿ ಮಗ ತಾಯಿ ಮಗ ಅಲ್ಲ ಬಾಳ ಪರಕಿ ಬಾಳ ಬಿರಿ ಐತಿ ಅವರ ಹಂಗ ನಡೀಲಿ ಬಾಳ ಹೇಳನ್ರಿ ಯಾವ ಪ್ರಶ್ನೇನು ಕೇಳಿ ಸಾಂಬ ಏ ಜಲ ಮುರದ ತಾನ್ಯಲ ಮಾಡಿ ಕೂತಿಯದಾಳು ರಾಂಬಾ ನೆತ್ತಿ ಮ್ಯಾಲ ಕೂತಿಯದಾಳು ರಂಬಾ ನದಿಯ ಮ್ಯಾಲ ನಿತ್ಯದಾಳು ರಂಬ ಜಾಲ ಮುರದ ತಾನ್ಯಾಲ ಮಾಡಿ ಮೇಲೆ ಕೋತಿ ಬಾಳು ರಾಂಬ ನ್ಯಾಯಿ ಮ್ಯಾಲ ಕೋತಿ ಬಾಳು ರಂಬಿಯ ಬಾಳಿಗೆ ರೀ ಊರಾಯ್ತಿ ಎಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ

ಏನು ಹೇಳ್ತಾರಪ್ಪ ಅಂದ್ರೆ ಗಂಡ ಹಾಡವರು ನಿರಾಕಾರಕ್ಕೆ ಓದಿಟ್ಟಾರೀ ಪದ ಎಲ್ಲಿ ನಿರಾಕಾರ ಎಲ್ಲಿ ಗೊತ್ತಿಲ್ಲ ಪರಮಾತ್ಮನದಿಂದ ಹೆಣ್ಣು ಹುಟ್ಟ್ಯದತ್ರಿ ಜಗತ್ತಿನೊಳಗ ಮೊದಲ ಅವ ಇದ್ದತ್ತ ಗ್ವಾಂಬಿ ಮಾಡಿದತ್ತ ಹೇಳ ಮೊದಲ ಪರಮಾತ್ಮ ಇದ್ದ ಗ್ವಾಂಬಿ ಮಾಡಿದ ವಿಮ್ಲಿಸು ಅಂತದ ಪಿಸಾಚಿ ಬರ್ತಿತ್ತು ಪದ್ಮಶಿ ಪೈಲಿ ಗಿಧ ಮತ್ತೇಳಿ ನಾಯಿ ತಯಾರು ಮಾಡಿಬಿಟ್ಟ ಬಿಟ್ಟ ಪ್ರಥಮದೊಳಗ ಪರಮಾತ್ಮ ಮಾಡ್ಯಾನು ಪಾರ್ವತಿ ಇದ್ ಹೇಳ ಅದ ಕವಿಗಳೇನ್ ಹೇಳ್ತಾರಿ ಆದಿ ಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಆದಿ ಯುಗ ಹಿಡದ ಯುದ್ದ ಮೊದಲ ಮೊದಲ ಆದಿ ಅದಕ್ಕಿನ್ ಆಕಿನ ನಾದಿ ಯಾದಕ್ಕಿನ್ ಆಕಿನ ಬಾಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿ ನಿಂತಕ್ಕಿನ್ವಾಕಿನ ಎಲ್ಲ ಹೇಳ್ತನ ಕೇಳ ನಮ್ಮ ತಾಯಿಯಿಂದ ನಿಮ್ಮ ಅವ್ರ ಯಾರ್ಯಾರ ಹುಟ್ಟ್ಯಾರು ಹಂಗ ಹುಟ್ಟ್ಯಾರ ಆದಿ ಯುಗಾ ಹಿಡದ ಆದಿಶಕ್ತಿ ಓದಿ ನೋಡ ವೇದಿಯ ವಾದ ವಿವಾದ ನಡ ಸೇದಿಯೋ ಆಡಮೂರ್ತ

ಬ್ರಹ್ಮ ಹುಟ್ಟಿ ಪರಂ ಜ್ಯೋತಿ ಶಕ್ತಿ ಪರ ಬ್ರಹ್ಮ ಹುಟ್ಟಿ ಪರ ಬ್ರಹ್ಮ ಹುಟ್ಟಿ ಬಾಂದ ಅಕ್ಕಮಂದಿ ಅದರ ಗಂಡಾಳು ನೇಟ ಸೋಮದಾರಾ ದಪ್ಪಿನ ಕಡತ ಬಿದ್ರ ಪೆಟ್ಟಿಗೆ ಜಾಗದ ಮೇಲೆ ಬ್ರೇಕ್ ಹಾಕೋದಂಗಾಗಿ ಇರ್ಬೇಕು ಗಾಡಿ ಆ ಇವ್ರು ಬ್ರೇಕ್ ಹೊಡಿ ಇವ್ರದು ಬೇರೆ ಇವ್ರ ಬ್ರೇಕ್ ಬೇರೆ ಇವ್ರ ಇಲ್ಲಿ ಬ್ರೇಕ್ ಹೊಡದ್ರಂದ್ರ ಅಕ್ಕಲ ಕೊಟ್ಟು ಊರ ಹೋಗಿ ನಿಂತಿರತದ್ರಿ ಗಾಡಿ ಹೌದು ಗೊಳ್ಳಾಂಗ ಗೊಚ್ಚಾಂಗ ಗೊಳ್ಳಾಂಗ ಗೊಚ್ಚಾಂಗ ಎದ್ದತ ಆ ಅಚ್ಚಾ ಕುಡು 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 ಯವರಾ ಆ ಈಗ ಎಲ್ಲಿ ತಂದ ನಿಮ್ಮ ಲಕ್ಷ್ಮಿ ತುರು ಯಾಕೆ ಹೋತ ಹೋತ ಕೇಳಿ ಕೇಳ ನಿನ್ನ ಪ್ರಶ್ನೆಗೆ ಉತ್ತರ ಇದಾನಾ ದೊಡ್ಡದಾಗದ ಲಕ್ಷ್ಮೀ ತೂರು ಎಲ್ಲಿ ಹೋತು ಅದು ಏನಾಗಿ ಉಳಿತು ಹೆಂಗ ಚಾಸಕ ಬತ್ತು ಅದ್ ಕೇಳಿ ಲಕ್ಷ್ಮೀ ತೂರ್ ಹೋಗ್ಬೇಕಾದ್ರೆ ಅದರ ದಗದ ಬೇರೆ ಅದಪ್ಪ ಹೆಂಗ ಯಾವ ದಕ್ಷಾ ಮಗಳ ದ್ರಾಕ್ಷಾಯಿಣಿ ದ್ರಾಕ್ಷಾಯಿಣಿ ಯಜ್ಞ ಕೊಂಡದೊಳಗೆ ಹಾರಿ ಪ್ರಾಣ ಕೊಟ್ಟಾಗ ಕೊಟ್ಟಾಗ ಈ ಸುದ್ದಿ ತಾನ ನಂದಿ ಹೇಳದ ಪರಮಾತ್ಮ ನಂದಿ ಹೇಳತಾನ ಪರಮಾತ್ಮ ಹೆಣ್ತಿ ಸತ್ತದ ಸುದ್ದಿ ಕೇಳಿ ಏನ್ ಮಾಡಿದೆ ರುದ್ರಾವತಾರ ತೊಟ್ಟ ಕುಣಿಲಾಕತ್ತ ಕುಣಿಲಾಕ ಕುಣದ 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 ತನ್ನ ಜಡಿ ಬಿಚ್ಚಿ ಭೂಮಿಗೆ ಬಡದ ಬಡದ ವೀರಭದ್ರ ಹುಟ್ಟಿ ಬಾಂದ ವೀರಭದ್ರ ಕುಣಿ ಟೈಮದೊಳಗ ಬೆವ್ರ ಬಿಟ್ಟತೆ ಬೆವ್ರಿನೊಳಗ ಚೌಡೇಶ್ವರಿ ಹುಟ್ಟಿ ಅಕ್ಕ ತಮ್ಮ ಒಂದ ಪೆಟ್ಟಿ ಹುಟ್ಟಿಯರೋ ಒಂದ್ ಜಾಗಣತಿ ಹಂಗ ವೀರಭದ್ರ ಅಪ್ಪನ ಮಗ ಹೇಳಿದಿ ಲತ್ತಿ ತಿಂಡಿ ಅಣ್ಣ ಇಂದ ಮೈಂದ್ರಿಗೆ ಊರಾಗ ಹಂಗ ಅಪ್ಪನ ಮಗ ಇದ್ದಂದ್ರ ನಿಮ್ಮ ಅಪ್ಪ ಜಡಿ ಬಿಚ್ಚ ಅಂತ್ರ ಹಾರಿಸಿದ್ದ ಅಂತ್ರ ಹುಟ್ಟಿದಂದ್ರೆ ಅಂದ್ರ ಅವ್ ನಮಗ ಭೂಮಿ ಅಂದ್ರೆ ಹೆಣ್ಣು ಭೂಮಿ ಜಡಿ ಬಿಚ್ಚ ನೆಲಕ್ ಯಾಕೆ ಬಡದಿ ನೆಲಕ್ಕೆ ಬಡದಿ ಅಂದ್ರೆ ನೆಲದ ಮ್ಯಾಗ ಹುಟ್ಟ್ಯಾನ್ ನನ್ನ ಪಾಲು ಹೈತು ನಿಮ್ಮ ಅಪ್ಪಗ ನನ್ನ ಪಾಲ್ ಐತೆ ಅಲ್ಲಿ ಐತಿ ನೀ ಸುಳ್ಳ ಕಲಕ ಮಲಕ ಮಾಡಿ ಕರಿಗಡ್ಬ ಕೊಡ್ತಾನಂದ್ರೆ ಇದು ಮಸಿ ಬಳ ಮರಿಯದ ಬಿಡಂಗಿಲ್ಲ ಎಲ್ಲರ ಸಂಗಟ ಹಾಡಿಕೆ ಮಾಡೋದ್ ಬೇರೆ ಇಕ್ಕಿ ಸಂಗಟ ಹಾಡಿಕೆ ಮಾಡೋದ್ ಬೇರೆ ಒಳಗ ಜೋಡ್ ಕಾಳಸಬೇಕು ನನ್ನ ಸಂಗಟ ವಾದ ಮಾಡೋಂಗ ನಿನಗ ಅದಾವ ಸುಮ್ಮ ಹೆಂಗ ಏನದಾವ ನಾಲ್ಕು ಮಂದಿ ಕೂಡ ನಾಲ್ಕು ಕಾಳಸದಾವ ನಾಲ್ಕು ಕಳಸದ ಬಂದಿ ಇರ್ಲಿ ಅದಕ್ಕೆಪ್ಪ ಏನ್ ಹೇಳ್ತಾರ ಆ ಟೈಮ್ ಯಾವ ವೀರಭದ್ರ ಓಡಿ ಬರ್ಲಕ್ ಹತ್ತ ಬಂದ ದಕ್ಷಾಬ್ರಹ್ಮನ ಬ್ರಾಹ್ಮಣ ವದ ಮಾಡ್ಲಕ್ಕ ಮೊದಲ ಮಕ್ಕಳು ಹೋಗಿಲ್ಲ ಯಾರು ಯಾರು ಮೊದಲ ಗಣ ಮಕ್ಕಳು ಹೋಗ್ಯಾರ ಗಣ ಮಕ್ಳು ಒಂದೊಂದು ಆಗ್ಯಾವ ಅಲ್ಲಿ ಯಾರ್ಯಾರು ಯಾವ ಸೂರ್ಯದೇವ ಅಡ್ಡ ಹೋದ ವೀರಭದ್ರ ಬ್ಯಾಡ ಬಿಟ್ಟು ಬಿಡು ಅಂದ ದಕ್ಷಾಬ್ರಹ್ಮ ಹೊಡಿಬೇಡ ದಕ್ಷಾಬ್ರಹ್ಮ ಹೊಡಿಬೇಡ ಮಾಮದ ನಾವ್ ಹೆಣ ಕೊಟ್ಟು ಮಾವ ಅದಕ್ಕ ಹೊಬೇಡ ಅಂದಾಗ ಏನ್ ಮಾಡಿದೆ ಸುಮಲ ಸೂರ್ಯ ಅಂದ ಅವನ ವದಾ ಮಾಡು ಸಂಬಂಧ ನಾವ್ ಉತ್ಪತ್ತಿಯಾಗಿ ಬಂದನಿ ಧರಣಿ ಮೇಲೆ ಅವನ ಸಂಬಂಧ ಬಂದನ ಅಂದ್ರ ಬಿಡಂಗಿಲ್ಲ ಬಿಡಾಂಗಿಲ್ಲ ಅಂದ ಸೂರ್ಯದೇವ ಬಂದ್ರ ಹಲ್ಲು ಮುರದ ಸೂರ್ಯನ ಹಲ್ಲು ಸೂರ್ಯಲ್ಲ ಮುರದ ಅಗ್ನಿ ಅವಾಗ ಬಾಂದ ನಾಲಿಗೆ ಕಿತ್ತಿ ತಗದ ಅವಾಗ ಎಲ್ಲ ದೇವತಿಯ ವಿಚಾರ ಮಾಡ್ರು ಇವ ಗಂಡಾಳ ಅವನು ಗಣಮಗ ಇವನು ಗಣಸರ ಮಾತು ಕೇಳಂಗಿಲ್ಲ ಗಣಸ್ರ ಮಾತು ಕೇಳಂಗಿಲ್ಲ ನೀವು ಹೆಣ್ಮಕ್ಳಾಗಿ ನೀವ್ರೆ ಹೋಗ್ರಿ ಅಂದ ನಿಮ್ ಮಾತ್ರ ಬಿಡ್ತಾನ ನೋಡುನು ಅವಾಗ ಲಕ್ಷ್ಮಿ ಹಾದಳ ಲಕ್ಷ್ಮಿ ಎಪ್ಪ ತಿಳಿದೋ ಆಗ್ಯೋದಿರ್ಭದ್ರ ಎಟ್ಟಾದ್ರೂ ನಮ್ಮ ಅಪ್ಪದ ನಾವು ಹೊಡಿಲಾಕ್ ಹೋಗ್ಬೇಡತ್ ಹಾದಳಕಿ ತಾಯಿ ನಾ ಏನು ಮಾಡ್ರು ಇವತ್ತು ಬಿಡಂಗಿಲ್ಲ ಅವ್ನ ಮರ್ದನ ಮಾಡ್ಲಾಕ ಹುಟ್ಟಿನಂದಾಗ ಅವಾಗ ಏನ್ ಮಾಡ್ತಾನೆ ಎಟ್ಟು ಹೇಳಿದ್ರು ಕೇಳಿಲ್ಲ ತನ್ನ ತಲವಾರ ಹಾಸಿ ಬಿಟ್ಟ ಸರಸ್ವತಿಯದ ಯಾವ ಲಕ್ಷ್ಮಿ ತುರುಬ್ ಲಕ್ಷ್ಮೀ ಹೋಯ್ತು ಆ ತುರುಬು ಏನಾಗಿ ಉಳದತಿ ಅದ್ ಕೇಳ್ತಾನ್ರಾಜಕ್ ತುರುಬ ತುರುಬ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಏನಾಗೈತಿ ದೇವರ ಪಾಲಿಕೆ ಅದೇ ನನ್ನ ಲಕ್ಷ್ಮಿ ತುರ್ವ ಚೌರ್ಯಾಗಿ ಗಾಳಿ ಬೀಸತೈತಿ ಜಗತ್ತಿನೊಳಗ ಚಾಜು ಚಾರ್ಜ್ ಕೊಳ್ದಿ ಚೌರ್ಯಾಗಿ ಮೆರಿತೈತಿ ನೀ ಕೇಳಿರೋ ಪ್ರಶ್ನೆ ಉತ್ತರ ಬಿಡುಗಡೆ ಏನ ಸರಸ್ವತಿಯ ಕೇಳಿದಿ ಒಂದ್ ಚೌಕ ಮುಗಿದ ಮೇಲೆ ಹೇಳ್ತೇನೆ